ಹುಚ್ಚವ್ವನಹಳ್ಳಿ ಮಂಜುನಾಥ ಬಣದ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ದಿನಾಂಕ 19-11-2025ರಂದು ದಾವಣಗೆರೆ ನಗರದಲ್ಲಿ ಬೃಹತ್ ಪ್ರತಿಭಟನೆ. ರೈತರ ಬೇಡಿಕೆ ಈಡೇರಿಕೆಗಾಗಿ ದಾವಣಗೆರೆ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡಿನಿಂದ ಉಪವಿಭಾಗಾಧಿಕಾರಿಗಳ ಕಚೇರಿವರೆಗೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ. ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ಕೆ ದೇವೇಂದ್ರ ಮತ್ತು ರಾಜ್ಯ ಉಪಾಧ್ಯಕ್ಷರಾದ ಕೆ ಪರಶುರಾಮಪ್ಪರವರಿಂದ ದಾವಣಗೆರೆಯಲ್ಲಿ ನಡೆಯುವ ಪ್ರತಿಭಟನಾ ಮೆರವಣಿಗೆಯಲ್ಲಿ ರೈತರು ಪಾಲ್ಗೊಳ್ಳಲು ಕರೆ.
ರೈತ ಮುಖಂಡರು ಈ ದಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದಿಂದ ರಾಜ್ಯ ಸಮಿತಿಯ ದಾವಣಗೆರೆ ಜಿಲ್ಲೆ ಹಾಗೂ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದಿಂದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯಲು ಹಾಗೂ ಕನಿಷ್ಠ ಬೆಂಬಲ ಬೆಲೆ ಕಾಯ್ದೆಯನ್ನು ಮಾಡಲು ಒತ್ತಾಯಿಸಿ ದಿನಾಂಕ 19-11-2025 ಬುಧವಾರ ಬೆಳಗ್ಗೆ 11 ಗಂಟೆಗೆ ಒಂದು ದಾವಣಗೆರೆಯಲ್ಲಿ ಬೃಹತ್ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ. ದಾವಣಗೆರೆ KSRTC bus stand ನಿಂದ ಉಪವಿಭಾಗಾಧಿಕಾರಿ ಕಚೇರಿವರೆಗೂ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಬೆಲೆ ಸಿಗೋವರೆಗೂ ಹೋರಾಟ ಮಾಡಲಾಗುತ್ತದೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದಿಂದ. ಮೆಕ್ಕೆಜೋಳ ಕೇಂದ್ರ ಸರ್ಕಾರ ಕ್ವಿಂಟಲ್ಗೆ 2400 ಬೆಲೆ ಬೆಂಬಲ ಬೆಲೆ ಘೋಷಿಸಿದೆ. ರಾಜ್ಯ ಸರ್ಕಾರ ಬೋನಸ್ ಕ್ವಿಂಟಲ್ಗೆ 1000 ಸೇರಿಸಿ ಒಟ್ಟು 3400 ಒಂದು ಕ್ವಿಂಟಲ್ ರೈತರ ಬೆಳೆದಂಥ ಮೆಕ್ಕೆಜೋಳಕ್ಕೆ ಒಂದು ಕ್ವಿಂಟಲ್ಗೆ 3400 ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ಮತ್ತು ಈ ಬೆಲೆಗೆ ಕಾಯ್ದೆಯನ್ನು ಮಾಡಬೇಕಂತ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ನಾವು ದಾವಣಗೆರೆಯಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಇರುವುದರಿಂದ ಬುಧವಾರ 19-11-2025ರಂದು ಈ ಮೆರವಣಿಗೆ ಹಾಗೂ ಅಹೋರಾತ್ರಿ ಅಂದರೆ ಈ ಬೆಲೆ ಕಾಯ್ದೆ ಹಾಗೂ ಈ ಬೆಲೆ ಕಾಯ್ದೆಯನ್ನು ಕಾಯ್ದಿರಿಸೋವರೆಗೂ ನಾವು ಅಹೋರಾತ್ರಿ ಧರಣಿಯನ್ನು ಮಾಡುತ್ತೇವೆ. ಈ ಕಾರ್ಯಕ್ರಮಕ್ಕೆ ರೈತರು ಸುಮಾರು ಎಲ್ಲ ಕರ್ನಾಟಕ ರಾಜ್ಯ ಹಾಗೂ ಬಳ್ಳಾರಿ ಜಿಲ್ಲೆ ಹಾಗೂ ಸಂಡೂರು ತಾಲೂಕಿನಿಂದ ಸುಮಾರು 500 ಜನ ರೈತರು ಈ ಪ್ರತಿಭಟನಾ ಮೆರವಣಿಗೆಗೆ ನಾವು ಹೋಗುವುದರಿಂದ ಈ ಕಾರ್ಯಕ್ರಮಕ್ಕೆ ರೈತ ಬಾಂಧವರು ಅತಿ ಹೆಚ್ಚು ಸಂಖ್ಯೆ ಭಾಗವಹಿಸಿ ಈ ಪ್ರತಿಭಟನಾ ಮೆರವಣಿಗೆಯನ್ನು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಾನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣ ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ದೇವೇಂದ್ರ ಹಾಗೂ ರಾಜ್ಯ ಉಪಾಧ್ಯಕ್ಷರಾದ ಕೆ ಪರಶುರಾಮಣ್ಣರು ಹಾಗೂ ನಮ್ಮ ಜಿಲ್ಲೆ ಹಾಗೂ ಸಂಡೂರು ತಾಲೂಕಿನ ತಾಲೂಕಾಧ್ಯಕ್ಷರು ಎಲ್ಲ ನಮ್ಮ ರೈತ ಮುಖಂಡರು ಸೇರಿಸಿ ನಾವು ಈ ಗರುಡ ನ್ಯೂಸಿನ ಮಾಧ್ಯಮದ ಮೂಲಕ ಈ ಮಾಧ್ಯಮ ಮೂಲಕ ಎಲ್ಲ ರೈತ ಬಾಂಧವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕೆಂದು ತಮ್ಮಲ್ಲಿ ವಿನಂತಿ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಪರಶುರಾಮಪ್ಪ ಅಂತೇಳಿ, ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷರು, ಉಚ್ಚನಹಳ್ಳಿ ಮಂಜುನಾಥ್ ಬಣ. ಈಗ ಮೊನ್ನೆ ಒಂದು ಸ್ಟೇಟ್ ಕಮಿಟಿ ಮೀಟಿಂಗು ದಾವಣಗೆರೆಯಲ್ಲಿ ಕರೆದಿದ್ದರು ನಮ್ಮ ರಾಜ್ಯಾಧ್ಯಕ್ಷರು. ಇವಾಗ ರೈತಗೆ ಬಂದಿರತಕ್ಕಂಥ ಕಷ್ಟನ ಯಾರೂ ನಿವಾರಣೆ ಮಾಡ್ತಿಲ್ಲ, ಯಾವುದೇ ಸರ್ಕಾರ ಬಂದರೂ ಕೂಡ. ನಾವು ರೈತ ಮೆಕ್ಕೆಜೋಳ ಬೆಳೆದ್ರು ಕೂಡ 1700 1800 ರೂಪಾಯಿದ ಒಳಗೆ ತಗೊಂತಿದಾರೆ ಹೊರತಾಗಿ 45 ಕೆಜಿ ಉಪ್ಪು ಮಾಡಿದ್ರೆ ಅದಕ್ಕೆ 2000 2010 ರೂಪಾಯಿ ರೇಟ್ ಮಾಡಿದ್ದಾರೆ. ಅದಕ್ಕಾಗಿ ನಮ್ಮ ರಾಜ್ಯಾಧ್ಯಕ್ಷರಿಗೆಲ್ಲ ಪದಾಧಿಕಾರಿಗಳು ಒತ್ತಾಯ ಮಾಡಿದ್ವಿ. ನೋಡ್ರಿ ಸರ್, ಮೊನ್ನೆ ಬೆಳಗಾಂನಲ್ಲಿ ಏನು ಕಬ್ಬಿನ ರೇಟ್ ಸಿಕ್ತು, ಅವ್ರು ಯಾವ ರೀತಿ ಹೋರಾಟ ಮಾಡಿದ್ರು ಆ ರೀತಿ ಹೋರಾಟ ಮಾಡಿದ್ರೆ ನಮ್ಮ ರೈತರು ನಮ್ಮ ರಾಜ್ಯದಲ್ಲಿ ಉಳ್ಕೊಂತಾರ, ಇಲ್ಲದ್ರೆ ಉಳ್ಕೊಳ್ಳಾರ್ದಂಥ ಪರಿಸ್ಥಿತಿ ಬರ್ತೈತೆ. ಅದಕ್ಕೆ ಆಯ್ತು ಏನು ಮಾಡೋಣ ಅಂತ ಹೇಳಿ ನಾವೊಂದು ಸಮಿತಿ ಮಾಡಿ ಮಾತಾಡಿದ ಮೇಲೆ ರಾಜ್ಯ ಮಟ್ಟದಲ್ಲಿ ನಮಗೆ ಕರ್ನಾಟಕ ಸರ್ಕಾರ 1000 ರೂಪಾಯಿ ಬೋನಸ್ ಕೊಡಲ್ಲಿವರೆಗೂ ಮೆಕ್ಕೆಜೋಳಕ್ಕೆ ನಾವು ಹೋರಾಟ ಮಾಡ್ತೀವಿ, ಕಾಯ್ದೆ ಮಾಡೇ ತಿರ್ಬೇಕು, ಅಲ್ಲಿವರೆಗೆ ಅಗೋರಾತ್ರಿ ನಾವು ಅಲ್ಲಿ ಕುಂತ್ಕೊಂಡು ಮಾಡ್ತಕ್ಕಂಥದ್ದು. ಅದೇ ರೀತಿ ಇವಾಗ ತೆಲಂಗಾಣ ಸರ್ಕಾರ ಬೋನಸ್ನ 500 ರೂಪಾಯಿ ಕೊಡ್ತಿದ್ದಾರೆ, ಕೇರಳ ಸರ್ಕಾರ 680 ರೂಪಾಯಿ ಕೊಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕ ಸರ್ಕಾರ ಯಾಕೆ ರೈತರಿಗೆ ಕೊಡ್ತಾ ಇಲ್ಲ? ಆ ಕಾಯ್ದೆ ಆಗೋವರೆಗೂ ನಾವು ಎದ್ದು ಬರ್ತಕ್ಕಂಥ ಕೆಲಸ ಇಲ್ಲ. ಹಂಗಾಗಿ ನಮ್ಮ ರೈತ ಬಂಧುಗಳು ಎಲ್ಲರೂ ಅಲ್ಲಿಗೆ ಹೋಗಿ ಪ್ರತಿಭಟನೆ ಭಾಗವಹಿಸಿ ಸಕ್ಸಸ್ ಆಗೋವರೆಗೆ ನಾವು ಕೈ ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನು ನಿಮ್ಮ TV Garuda ನ್ಯೂಸಿಗೆ ನಾವು ಹೇಳ್ತಾ ಇದ್ದೀವಿ. ನೀವೆಲ್ಲರೂ ಸಹಕಾರ ಕೊಟ್ಟರೆ ನಾವು ಜೈಬೇರಿ ಆಗೇ ತಿರ್ತೀವಿ ಅಂತಕ್ಕಂಥ ಮಾತು.